ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಆತ್ಮೀಯ Kannada Astro Media ಪ್ರೇಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವಿಶೇಷವಾಗಿ ನಾವು ಜೀವನದಲ್ಲಿ ಒಂದು ಅಭಿವೃದ್ಧಿ ಅಂತಕ್ಕಂಥದ್ದು ಎಲ್ಲರಿಗೂ ಬೇಕೇ ಬೇಕು. ಯಾವುದೇ ವಿಘ್ನಗಳು ಬರಬಾರ್ದು. ಏನಾದರೂ ಒಂದು ಕೆಲಸ ಮಾಡಿದ್ರೆ ಅಲ್ಲಿ ವಿಘ್ನಗಳು ಬರ್ತವೆ, ಅದರಿಂದ ಬಹಳ ಬೇಜಾರು. ಏನು ಸ್ವಾಮಿ, ಎಷ್ಟು ಕೆಲಸ ಮಾಡಿದ್ರೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ಚೆನ್ನಾಗಿರುತ್ತೆ, ಹೋಗ್ತಾ ಹೋಗ್ತಾ ಆ ಕೆಲಸ ಕಂಪ್ಲೀಟೇ ಆಗಲ್ವಲ್ಲ ಅಂತಕ್ಕಂಥದ್ದು. ಜನಾಕರ್ಷಣೆ ಬಹಳ ಇಂಪಾರ್ಟೆಂಟು. ಜನಾಕರ್ಷಣೆ ಇಲ್ಲದೆ ಇರೋದು, ಇಂಥವೆಲ್ಲ ಹಲವಾರು ಸಮಸ್ಯೆಗಳು ನಮ್ಮ ಜೀವನದಲ್ಲಿ ಬಂದು ಬಹಳ ತೊಂದರೆಯನ್ನು ಕೊಡ್ತವೆ. ನಮ್ಮ ಜೀವನದಲ್ಲೂ ಬಂದಿದೆ. ನಾವೇನಾದ್ರು ಒಂದು ಸಿದ್ಧಿಗೆ ಅಂತ ಕೂತ್ಕೊಂಡಾಗ ಸ್ಟಾರ್ಟಿಂಗಲ್ಲಿ ಬಹಳ ತೊಂದರೆಗಳು ಬರ್ತಿತ್ತು. ಆ ತೊಂದರೆಗಳು ಬಂದಾಗ ನಾವು ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಪ್ರಯೋಗವನ್ನು ಮಾಡಿದ್ವಿ. ಆ ಪ್ರಯೋಗ ಇವತ್ತಿನ ತನಕನೂ ಕಂಟಿನ್ಯೂ ಮಾಡಿದ್ದೀವಿ, ಮಾ ಪ್ರತಿ ದಿವಸನೂ ಕೂಡ ಮಾಡ್ತಾ ಇರ್ತೀವಿ. ಅಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಒಂದು ಸೀಕ್ರೆಟ್ ವಿಷಯ ನಿಮಗೋಸ್ಕರ. ಏನು ಆ ಒಂದು ಸೀಕ್ರೆಟು? ವಿಶೇಷವಾಗಿರ್ತಕ್ಕಂಥ ಸರ್ವ ವಿಘ್ನಗಳನ್ನು ನಿವಾರಣೆ ಮಾಡ್ತಕ್ಕಂಥ ಹಾಗೂ ಅದ್ಭುತ ಫಲವನ್ನು ಕೊಡ್ತಕ್ಕಂಥ ಒಂದು ಗಣಪತಿ. ಏನು ಈ ಗಣಪತಿಯ ವಿಶೇಷ ಅಂತ ಹೇಳಿದ್ರೆ, ನಿಮಗೆಲ್ಲ ಗೊತ್ತಿದ್ದಾಗೆ ಎಲ್ಲ ಈ ಹಳ್ಳಿಗಳ ಕಡೆ ಅಂತೂ ರೋಡ್ ಸೈಡಲ್ಲೆಲ್ಲ ನೋಡ್ತಾ ಇರ್ತೀರ ನೀವು, ಬಿಳಿ ಎಕ್ಕದ ಹೂವು, ಬಿಳಿ ಎಕ್ಕದ ಹೂವು, ಬಿಳಿ ಎಕ್ಕದ ಗಿಡ. ಆ ಗಿಡ ಏನಾಗುತ್ತೆ, ಬಹಳ ವರ್ಷಗಳ ನಂತರ ಬಿದ್ದೋಗುತ್ತೆ. ಬಿದ್ದೋದಾಗ ಆ ಗಿಡದ ಬುಡದಲ್ಲಿ ಮಹಾಗಣಪತಿಯ ವಾಸ ಇರುತ್ತೆ, ಮಹಾಗಣಪತಿ ಇರ್ತಾನೆ. ಹಾಗಾಗಿ ಆ ಗಣಪತಿಯನ್ನು ನಾವು ಎಕ್ಕದ ಮಹಾಗಣಪತಿ ಅಂತ ಹೇಳಿ ಕರಿತೀವಿ. ಈ ಎಕ್ಕದ ಮಹಾಗಣಪತಿಯ ಪ್ರಯೋಗ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಾವು ಎಷ್ಟೋ ಜನಕ್ಕೆ ಎಕ್ಕದ ಗಣಪತಿ ಕೊಟ್ಟಿದ್ದೀವಿ, ಆದರೆ ಈ ವಿಷಯವನ್ನು ಹೇಳಿರಲಿಲ್ಲ. ಅವ್ರಿಗೂ ಕೂಡ ಈ ಒಂದು ವಿಷಯ ಗೊತ್ತಾಗಿ ಅವರು ಕೂಡ ಈ ಒಂದು ಸಿದ್ಧಿಯನ್ನು, ಈ ಒಂದು ಪೂಜೆಯನ್ನು ಶುರು ಮಾಡಲಿ. ಈ ಎಕ್ಕದ ಗಣಪತಿ ವಿಶೇಷ ಏನಪ್ಪ ಅಂತ ಹೇಳಿದ್ರೆ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಈ ಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ಪೂಜೆಯನ್ನು ಕೊಟ್ಟರೆ ನಿಮಗೆ ಜೀವನ ಪರ್ಯಂತ ಯಾವುದೇ ಥರದ ವಿಘ್ನಗಳಾಗಲಿ, ಕಷ್ಟಗಳಾಗಲಿ, ತೊಂದರೆಗಳಾಗಲಿ ಇಲ್ಲದೇ ನಿಮ್ಮ ಕೋರ್ಟು, ಕಚೇರಿ, ವ್ಯಾಪಾರ ವ್ಯವಹಾರ ಕ್ಷೇತ್ರಗಳಲ್ಲಿ ಬಹಳ ಅದ್ಭುತ ಅಭಿವೃದ್ಧಿಯನ್ನು ಮಾಡಿಕೊಡ್ತಕ್ಕಂಥ ಏಕೈಕ ಗಣಪತಿ ಎಕ್ಕದ ಗಣಪತಿ. ಈ ಎಕ್ಕದ ಗಣಪತಿ ನಿಮಗೆ ನೀವು ಅದನ್ನು ಬುಡವನ್ನು ಕಟ್ ಮಾಡಿಸಿ ಇದರಲ್ಲಿ ನೀವು ಎಕ್ಕದ ಗಣಪತಿಯನ್ನು ಮಾಡಿಸ್ಬೋದು. ಅಥವಾ ನಮ್ಮಲ್ಲೇ ನೀವು ಬಂದರೆ ಕೂಡ ನಿಮಗೆ ಎಕ್ಕದ ಗಣಪತಿಯನ್ನು ನಾವು ಸಿದ್ಧಿ ಮಾಡಿರ್ತಕ್ಕಂಥ ಎಕ್ಕದ ಗಣಪತಿಯನ್ನು ಕೊಡ್ತೀವಿ. ಈ ಎಕ್ಕದ ಗಣಪತಿಯನ್ನು ನೀವೇನು ಮಾಡಬೇಕು? ಪ್ರತಿ ಸಂಕಷ್ಟಹರ ಚತುರ್ಥಿಯ ದಿವಸ, ತಿಂಗಳಿಗೆ ಒಂದು ಸಲ ಸಂಕಷ್ಟಹರ ಚತುರ್ಥಿ ಬರುತ್ತೆ. ಹುಣ್ಣಿಮೆ ಆಗಿದ್ದ ಒಂದು ಮೂರು ನಾಲ್ಕು ದಿವಸಕ್ಕೆ ಸಂಕಷ್ಟಹರ ಚತುರ್ಥಿ ಬರುತ್ತೆ. ಆ ಚತುರ್ಥಿಯ ದಿನ ನೀವು ಒಂದು ತಾಮ್ರದ ಒಂದು ಚಂಬನ್ನು ಇಟ್ಟು ಚಂಬಲ್ಲಿ ನೀರನ್ನು ಹಾಕಿ, ನೀರಲ್ಲಿ ಗಂಧ ಪುಷ್ಪ ಅಕ್ಷತೆಗಳನ್ನೆಲ್ಲ ಹಾಕಿ ಒಂದು ವೀಳ್ಯದೆಲೆಯನ್ನು ಇಟ್ಟು, ವೀಳ್ಯದೆಲೆ ಮೇಲೆ ಒಂದು ಪ್ಲೇಟನ್ನು ಇಟ್ಟು, ಪ್ಲೇಟ್ ಮೇಲೆ ವೀಳ್ಯದೆಲೆ ಇಟ್ಟು, ವೀಳ್ಯದೆಲೆ ಮೇಲೆ ಒಂಚೂರು ಅಕ್ಕಿಯನ್ನು ಹಾಕಿ, ಅಕ್ಕಿಯ ಮೇಲೆ ಈ ಗಣಪತಿಯನ್ನು ಸ್ಥಾಪನೆ ಮಾಡಿ ಪ್ರತಿ ಸಂಕಷ್ಟಿಗೂ ಪೂಜೆ ಮಾಡುವಂಥದ್ದು ಒಂದು. ಇಲ್ಲ ಅಂತ ಹೇಳಿದರೆ ಒಂದು ತಟ್ಟೆಯಲ್ಲಿ ಅಕ್ಕಿಯನ್ನು ಹಾಕಿ ಅಕ್ಕಿ ಮೇಲೆ ಈ ಗಣಪತಿಯನ್ನು ಸ್ಥಾಪನೆ ಮಾಡಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಆ ಗಣಪತಿಗೆ ವಿಶೇಷವಾಗಿರ್ತಕ್ಕಂಥ ಅಭಿಷೇಕ, ಆ ಅಭಿಷೇಕಗಳಲ್ಲಿ ರಕ್ತಚಂದನ ಅಭಿಷೇಕ ಬಹಳ ಮುಖ್ಯ, ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ಬೇಗ ನಿಮ್ಮ ಕೆಲಸಗಳು ಆಗತ್ತೆ. ರಕ್ತಚಂದನದ ಅಭಿಷೇಕವನ್ನು ಮಾಡಿ ಪೂಜೆ ಮಾಡುವಂಥದ್ದು. ಪೂಜೆ ಮಾಡಿ ಈ ಒಂದು ಗಣಪತಿಗೆ ಬಹಳ ವಿಶೇಷವಾಗಿರ್ತಕ್ಕಂಥ, ನಿಮಗೆ ಆ ಗಣಪತಿ ಬೇಗ ಕನೆಕ್ಟ್ ಆಗುವಂತಹ ಒಂದು ಮಂತ್ರ ಇದೆ. ಏನು ಒಂದು ಮಂತ್ರ ಅಂತ ಹೇಳಿದ್ರೆ, ಆ ಮಂತ್ರವನ್ನು ನೀವು ಪ್ರತಿ ಸಂಕಷ್ಟಿಗೂ ಹೇಳ್ಬೋದು, ಇಲ್ಲ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಮಾಡೋರು ಅವಾಗಲೂ ಕೂಡ ಮಾಡ್ಬೋದು. ನಾವಂತೂ ಪ್ರತಿದಿನವೂ ಕೂಡ ಇದನ್ನು ಮಾಡ್ತೀವಿ. ಸೊ ಈ ಮಂತ್ರವನ್ನು ಇಪ್ಪತ್ತೊಂದು ಸರಿ ದಿನ ಹೇಳೋರು ಇಪ್ಪತ್ತೊಂದು ಸರಿ ಹೇಳ್ಬೋದು, ಅಥವಾ ಹುಣ್ಣಿಮೆ ಅಮಾವಾಸ್ಯೆಗಳಲ್ಲಿ ಮಾಡೋರು ಸಾವಿರದ ಎಂಟು ಸರಿ ಹೇಳಬೇಕು. ಅಥವಾ ನೀವೇನಾದರೂ ಈ ಒಂದು ಗಣಪತಿಯನ್ನು ಸಂಕಷ್ಟಹರ ಚತುರ್ಥಿ ದಿವಸ ಮಾಡಬೇಕು ಅಂತ ಹೇಳಿದ್ರೆ ಐವತ್ನಾಲ್ಕು ಸರಿ ಈ ಒಂದು ಮಂತ್ರವನ್ನು ಹೇಳ್ಬೋದು. ಈ ಮಂತ್ರವನ್ನು ಹೇಳಿ ಆದಮೇಲೆ ಗಣಪತಿಗೆ ವಿಶೇಷ ಅಭಿಷೇಕ, ಪೂಜೆ, ಪುನಸ್ಕಾರಗಳು ಮಾಡಿ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ನಿಮ್ಮ ಸಕಲ ಸಂಕಷ್ಟಗಳು ಕೂಡ ನಿವಾರಣೆ ಆಗುತ್ತೆ. ಮಂತ್ರವನ್ನೆಲ್ಲರೂ ಬರ್ಕೊಳ್ಳಿ. ಅದ್ಭುತವಾಗಿರ್ತಕ್ಕಂಥ ಮಹಾಗಣಪತಿಯ ವಿಶೇಷವಾಗಿರ್ತಕ್ಕಂಥ ಮಂತ್ರ. ಲಂಬೋದರಾಯ ವೀರದಂತಾಯ ಅಗ್ನಿನೇತ್ರಾಯ ತ್ರಿಶೂಲಹಸ್ತಾಯ ಐಂ ಹ್ರೀಂ ಶ್ರೀಂ ಓಂ ವಕ್ರತುಂಡ ಮಹಾಗಣಪತಯೇ ನಮಃ. ಇದು ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಮಂತ್ರವನ್ನು ಮಾಡಬೇಕಾದ್ರೆ, ಜಪವನ್ನು ಮಾಡಬೇಕಾದ್ರೆ ರುದ್ರಾಕ್ಷಿ ಮಣಿಮಾಲೆ ಬಹಳ ಶ್ರೇಷ್ಠವಾಗಿರ್ತಕ್ಕಂಥದ್ದು. ಮೂರು ಮುಖ, ಐದು ಮುಖ, ಎಂಟು ಮುಖ, ಒಂಬತ್ತು ಮುಖ ನಿಮ್ಮಲ್ಲಿ ಯಾವುದಿದೆಯೋ ಆ ರುದ್ರಾಕ್ಷಿ ಮಣಿಯ ಮಾಲೆಯನ್ನು ತಗೊಂಡು ಜಪವನ್ನು ಮಾಡಿ ಪ್ರತಿದಿನವೂ ಮಾಡಿದ್ರೆ ಬಹಳ ಅನುಕೂಲ. ಇಲ್ಲ ನಿಮ್ಗೆ ಅನುಕೂಲ ಆಗಿಲ್ಲ ಅಂತ ಹೇಳಿದ್ರೆ ಅಮಾವಾಸ್ಯೆ, ಹುಣ್ಣಿಮೆ ಅಥವಾ ಸಂಕಷ್ಟ ಚತುರ್ಥಿ ದಿವಸ ಮಾಡಿ. ಆ ಒಂದು ಸಂಕಷ್ಟ ಚತುರ್ಥಿ ದಿವಸ ಮಾಡೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳು ನೆರವೇರಿ ನಿಮಗೆ ಅಭಿವೃದ್ಧಿ ಕಡ ಕಡಾಖಂಡಿತವಾಗಿ ಸಿಗುತ್ತೆ. ಹರಿ ಓಂ.